ಇಲ್ಲೊಬ್ಬರು ಪ್ರಗತಿಪರ ರೈತರು ಒಂದು 5-6 ವರ್ಷದಿಂದನೂ ಪಪ್ಪಾಯಿ ಬೆಳ್ಕಂತ ಬಂದ ರೈತರ ತೋಟದಲ್ಲಿದ್ದೇವೆ.
ಏನೋ ಹಾಕಕತ್ತಿದ್ದು ಸರ್ ಇದಕ್ಕೆ. ಆ ಟೈಮ್ನಾಗ ನೀವು ಬಂದು ಸ್ಟಾಪ್ ಮಾಡಿಸಿರಿ ನಮ್ಮ ಕೆಲಸನ. ಮೇ 13ನೇ ತಾರೀಕು ಪ್ಲಾಂಟೇಶನ್ ಮಾಡಿದ್ವಿ ಸರ್. ಆ ಟೈಮ್ನಾಗ ಈ ಸರಿ ಗಿಡನ ಹೋಗ್ಬಿಡ್ತಾವ ಅನ್ಕೊಂಡಿದ್ದೆ ಸರ್. ಆ ಮಳೆಗೆ ನಮಗೆ 8-10 ದಿವಸ ಒಳಗೆ ನಮ್ಗೆ ಗೊತ್ತಾಗ್ಬಿಡ್ತು ಸರ್, ರಿಸಲ್ಟ್ ಬಂದ್ಬಿಡ್ತೇವೆ. ಅಂದ್ರೆ ಅವ್ರ ಗಿಡಗಳು ಎಲ್ಲ ವೈರಸ್ ಬಂದ್ಬಿಟ್ಟಾವ ಸರ್ ಆಲ್ರೆಡಿ. ನಮ್ದು ಹೆಲ್ದಿ ಐತೆ ಸರ್ ಗಿಡ. ತೋಟ ಬಂದು ವಿಸಿಟ್ ಮಾಡಕತ್ತಾರ ಸರ್, ಬಂದು ಬಂದು ಫೋನ್ ಮಾಡ್ತಾರೆ ಸರ್. ನಮ್ಮ ಮನ್ಸಿಗೆ ಚೆನ್ನಾಗೈತಲ್ಲ ಸರ್, ಇಲ್ಲೇ ಕಣ್ ಮುಂದೆನೇ ಐತಲ್ಲ ಸರ್, ಕಾಣ್ತತ್ತಲ್ಲ ಸರ್.
ನಮಸ್ಕಾರ ಆತ್ಮೀಯ ರೈತ ಬಂದವರೇ, ನಾವು ಇವತ್ತು ಕೊಪ್ಪಳ ಜಿಲ್ಲಾ ಕನಕಗಿರಿ ತಾಲೂಕು ಕನಕಗಿರಿ ಎಂಬ ಎಲ್ಲ ಗ್ರಾಮದಲ್ಲಿ ಇದೇ ಒಂದು ಸೀಮೆಯಲ್ಲಿ ಇದ್ದೇವೆ. ಇಲ್ಲೊಬ್ಬರು ಪ್ರಗತಿಪರ ರೈತರು ಒಂದು 5-6 ವರ್ಷದಿಂದನೂ ಪಪ್ಪಾಯಿ ಬೆಳ್ಕಂತ ಬಂದ ರೈತರ ತೋಟದಲ್ಲಿದ್ದೇವೆ. ಈ ವರ್ಷ ನಮ್ಮದು ಡಾಕ್ಟರ್ ಸಾಯಿಲ್ ಹಾಕಿ ಚೆನ್ನಾಗಿ ಬೆಳೆದಿದ್ದಾರೆ. ಯಾವ ರೀತಿ ಬೆಳೆದಿದ್ದಾರೆ ರೈತರು ಪರಿಚಯ ಮಾಡ್ಕೊಂಡು ರೈತರ ಮಾತಿನಲ್ಲಿ ಇವತ್ತು ಇದನ್ನು ಕೇಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್, ಕಾಸಿಂ ಸಾಬ್ ಅಂತ ಸರ್ ನಮ್ಮ ಹೆಸರು, ಕನಕಗಿರಿ ಗ್ರಾಮದವರು.
3 ಎಕರೆ ಪ್ಲಾಂಟೇಶನ್ ಸರ್?
ಹೌದು, 3 ಎಕರೆ ಮಾಡಿ ಸರ್.
3 ಎಕರೆ. ಇಷ್ಟೆಲ್ಲ ಒಂದು ಸೆಟ್ಟಿಂಗ್ ಚೆನ್ನಾಗೈತಿ. ಎಷ್ಟು ವರ್ಷದಿಂದ ಮಾಡಕ್ಕೂ ಸರ್ ಪಪ್ಪಾಯಿನ?
ನಾನು 4 ವರ್ಷ ಆಯ್ತು ಸರ್ ಇವಾಗ ಮಾಡಕ್ಕೆ, 4 ವರ್ಷದಿಂದ ಮಾಡಕತ್ತೀನಿ ಸರ್.
4 ವರ್ಷ ಆತು ಸರ್. 4 ಇದು ಹಾಗಾದ್ರೆ 5ನೇ ಬೆಳೆ ಸರ್ ನಿಮ್ಮದು ಬೆಳೆಯೋದು?
ಇದು 5ನೇ ಬೆಳೆ ಸರ್, 5ನೇ ಬೆಳೆ.
5ನೇ ಬೆಳೆ ಸರ್. ಸರ್ 4 ವರ್ಷದ ಬೆಳೆಗೆ ಈ ವರ್ಷ 5ನೇ ಬೆಳೆಗೆ ಏನು ನಿಮಗೆ
ಭಾಳ ಅದ್ಭುತ ಅದ್ಭುತ ಚೇಂಜ್ ಐತೆ ಸರ್.
ಚೇಂಜ್ ಆಯ್ತು?
ಹೌದೌದು, ಮೇ 13ನೇ ತಾರೀಕು ಪ್ಲಾಂಟೇಶನ್ ಮಾಡಿದ್ವಿ ಸರ್.
ಹಾಂ ಸರ್,
ಫಸ್ಟ್ನೇ ಸಾರಿ ನೀವು ಏನು ಬಂದ್ರಿ, ಬಂದು ನಾನು ಯಾವುದೋ ಏನೋ ಹಾಕಕತ್ತಿದ್ದು ಸರ್ ಇದಕ್ಕೆ. ಹಾಕೋ ಟೈಮ್ ಆ ಟೈಮ್ನಾಗ ನೀವು ಬಂದು ಸ್ಟಾಪ್ ಮಾಡಿಸಿರಿ ನಮ್ಮ ಕೆಲಸನ. ಸ್ಟಾಪ್ ಮಾಡಿಸಿ ನಿಮ್ಮದು ಡಾಕ್ಟರ್ ಸಾಯಿಲ್ ಕೊಟ್ರಿ, ಅದನ್ನ ಹಾಕಿದ ಮ್ಯಾಗ ಮತ್ತೆ ಪೂರ ನಮಗೆ 8-10 ದಿವಸ ಒಳಗೆ ನಮ್ಗೆ ಗೊತ್ತಾಗ್ಬಿಡ್ತು ಸರ್, ರಿಸಲ್ಟ್ ಬಂದ್ಬಿಡ್ತು ಅದ್ರದ್ದು. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಅಲ್ಲಿಂದ ಇಲ್ಲಿವರೆಗೆ ಅದನ್ನೇ ಮಾಡಕತ್ತೀನಿ ಸರ್.
ಡಾಕ್ಟರ್ ಸಾಯಿಲ್ ಹಾಕಿ ಮಾಡಿದೆ ಸರ್.
ಡಾಕ್ಟರ್ ಸಾಯಿಲ ಯೂಸ್ ಮಾಡಕತ್ತೀನಿ ಸರ್.
ಈಗ 5 ವರ್ಷದ ಬೆಳೆಗೆ ಈ ವರ್ಷ ಬೆಳೆಗೆ ಡಾಕ್ಟರ್ ಸಾಯಿಲ್ ಅದ್ಭುತ ಬಂತು.
ಭಾಳ ಭಾಳ ಚೇಂಜ್ ಐತೆ ಸರ್, ಭಾಳ ಚೇಂಜ್ ಐತೆ. ಭಾಳ ಮಂದಿ ಭಾಳ ಜನ ರೈತರು ಬಂದು ನಮ್ಮ ತೋಟ ಬಂದು ವಿಸಿಟ್ ಮಾಡಕತ್ತಾರ ಸರ್. ಬಂದು ಬಂದು ಫೋನ್ ಮಾಡ್ತಾರೆ ಸರ್.
ಹಾಂ
ಹಾಂ, ಆ ರೀತಿ ಚೆನ್ನಾಗೈತೆ ಸರ್, ಅದ್ರ ಬಗ್ಗೆ ಏನು ಇದಿಲ್ಲ. ಹೌದು
ಹಾಂ, ಅವತ್ತು ನೀವು ಡಾಕ್ಟರ್ ಸರ್ ಬಯೋಸ್ಟಿಮ್ಯುಲೇಟ್ ಅಂತ ಲೀಟ್ರ್ ಬಾಟ್ಲಿ ಕೊಟ್ಟಿನಿ ಸರ್.
ಹೌದು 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 ಸರ್.
ಅದನ್ನು ಎಷ್ಟು ಲೀಟ್ರ್? 3 ಲೀಟ್ರ್ ಹಾಕಿದೆ ಸರ್ 3 ಎಕರೆಗೆ.
3 ಲೀಟ್ರ್ ಹಾಕಿದ್ನಿ ಸರ್. 3 ಲೀಟ್ರ್ ಹಾಕಿದ ಮ್ಯಾಗ ಸರ್, ಅದು ಹಾಕಿದ ಕೂಡಲೇನ ಆಟೋಮೆಟಿಕ್ 2-3 ದಿನದಾಗ ಅದು ಗಿಡ ಭಯಂಕರ ವಿಪರೀತ ಮಳೆನೂ ಒಂದಿತ್ತು ಸರ್.
ಹ್ಞೂ ಅದು ಹ್ಞೂ
ಅವಾಗ ಮೇ 13 ಪ್ಲಾಂಟೇಶನ್ ಮಾಡೀವಿ, ನೀವು ಕೊಟ್ಟಿದ್ದು ಬಹುಶಃ ಒಂದು 15-20 ದಿವಸ ಆಗಿರ್ಬೋದು ಸರ್ ಪ್ಲಾಂಟೇಶನ್ ಮಾಡಿ.
ಹಾಂ ಹೌದು
ಆ ಟೈಮ್ನಾಗ ಈ ಸರಿ ಗಿಡನ ಹೋಗ್ಬಿಡ್ತಾವ ಅನ್ಕೊಂಡಿದ್ದೆ ಸರ್ ಆ ಮಳೆಗೆ.
ಹಾಂ
ಇದು ಹಾಕಿದ ಮ್ಯಾಗ ಆಟೋಮೆಟಿಕ್ ಚೇಂಜ್ ಆಗಿಬಿಡ್ತು ಸರ್. ಅದು ಚೇಂಜ್ ಆಗಿ ಅಲ್ಲಿಂದ ಅದ್ಭುತ ಸರ್.
ಹ್ಞೂ
ಅದು ಮಾತಾಡೋಕೆ ನನಗೆ ಇದಿಲ್ಲ ಅದ್ರ ಬಗ್ಗೆ, ಅಷ್ಟೊಂದು ಇದು ಇದ್ಬಿಡ್ತು ಸರ್.
ಹಾಂ
ಗಿಡನೇ ಕರ್ರ ಕಪ್ಪಗೆ ಬಂದ್ಬಿಟ್ಟು ಸರ್. ಗಿಡ ಕಪ್ಪಗೆ ಬಂದು ಅಲ್ಲಿಂದನ ಗ್ರೋತ್ ಬರಕೈತ್ ಬಿಡ್ತು ಸರ್. ಮತ್ತೊಂದು ಸರಿ ಸರ್ ಭೇಟಿಯಾಗಿ ಮತ್ತೆ ಫೋನ್ ಮಾಡಿ ಮತ್ತೆ ತರಿಸ್ಕೊಂಡೆ. ಯಾಕ್ರಿ ಸರ್, ಮತ್ತೆ 5 ಲೀಟ್ರ್ can ಕೊಟ್ಟರು.
ಮತ್ತೆ 5 ಲೀಟ್ರ್ can doctor sir ಕೊಟ್ಟು.
ಮತ್ತೊಂದು ಸರ್ ಬಯೋಸ್ಟೈಮ್ಲೆಂಟ್ ಅದು ಒಂದು ಮತ್ತೆ 2-3 ಸರಿ ಹಾಕಿನಿ ಸರ್. 2 ಸರಿ ಹಾಕಿನಿ ರೀ ಮತ್ತೆ ಒಳ್ಳೆ
ಹೌದು. ಈ ವರ್ಷ ಮಣ್ಣಿನೊಳಗೆ ಏನು ಬದಲಾವಣೆ ಅನ್ಸೈತಿ?
ಬೆಡ್ ಇದು ಇರ್ತದೆ ಸರ್ ಅದು. ಮತ್ತೆ ಅದ್ರ ಅಡ್ಡಾಡೋಕ್ಕಾಗ್ತಿದ್ದಿಲ್ಲ ಸರ್, ಅದ್ರಾಗ ಅಷ್ಟೊಂದು ಹಾಡು ಇರ್ತಿತ್ತು.
ಗಟ್ಟಿಯಾಗಿರೋದಲ್ಲ, ಅಷ್ಟು ಗಟ್ಟಿರೋದು. ಹಾಂ, ಅವಾಗ ಸ್ಮೂತ್ ಐತೆ ಸರ್.
ಈಗ ಹಂಗಿಲ್ಲ ಸರ್, ಈಗ ಮೆದು ಐತೆ ಸರ್, ನೀವು ಮುಟ್ಟಿ ನೋಡ್ಬೋದು.
ನೋಡಿ ಅದೇ ಸರ್ ಕ್ಯಾಮರಾ ನೋಡೋಣ ಸರ್, ಎಷ್ಟು ಸ್ಮೂತ್ ಐತೆ ನೋಡ್ರಿ ಮಣ್ಣು.
ಹೌದು ಹೌದು ಹೌದು, ಮುಟ್ಟಿ ನೋಡ್ಬೋದು. ಹೌದು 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 ಹೌದು, ನೀವು ಗಟ್ಟಿದ್ದಲ್ಲಿ ಬೇಕಾದ್ರೆ ನೋಡ್ರಿ ಸರ್.
ಈಗ ಉದುರು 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 ಐದು ಮಣ್ಣು ಸರ್.
ಹೌದು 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 ಸರ್.
ಹಾಂ ನೋಡಿ ಎಷ್ಟು ಸ್ಮೂತ್ ಐತೆ ನೋಡಿ ಸರ್ ಭೂಮಿ. ಈ ಕಟಾವ್ ಬಂದ್ರು ನೋಡಿ ಬೇರೆ ಎಷ್ಟು ಡೆವಲಪ್ ಐತೆ ಸರ್.
ಹೌದು ಹೌದು, ಬೇರೆ ಅಲ್ಲಿ ಮಟ್ಟ ಬಂದಿರ್ತಾವ ನೋಡಿ ಸರ್, ಬೇಕಾದ್ರೆ ನೋಡಿ.
ಈ ಥರ ವೈಟ್ ರೂಟ್ ಬರ್ತಿದ್ದಲ್ಲ ಅವಾಗಲ್ರಿ, ನೋಡಿ ಬೇರೆ ಹೆಂಗೆ ಬಂತ ನೋಡಿ, ಫುಲ್ಲು ಬೇರೆ.
ಹೌದು, ಇಲ್ಲ ಇಲ್ಲ ಬರ್ತಲ್ಲ ಬರ್ತದೆ. ಹೌದೌದು, ಭೂಮಿ ಮೃದು ಮಾಡಿಬಿಡುತ್ತೆ ಸರ್ ಇದು.
ಹಾಂ ಹಾಂ
ಭೂಮಿ ಮೃದು ಆದತ್ನಾಗ ಬೇರುಗಳು ಮುಂದಕ್ಕೆ ಚಾಚ್ಕೊಳ್ತಾವ ಸರ್.
ಟೇಸ್ಟ್ ಹೆಂಗೆ ಸರ್? ನೀವು ಡಾಕ್ಟರ್ ಸರ್ ಆಗಿ ಬೆಳೆದಿರಲಿ ವರ್ಷ, ಈ ಹಣ್ಣು ಟೇಸ್ಟ್ ಹೆಂಗೆ ಸರ್?
ಟೇಸ್ಟ್ ನಾನು ಹೋದ ವರ್ಷ ಎಲ್ಲ ಮನೆಗೆ ತಂದು ಕೊಡ್ತೀನಿ, ಎಲ್ಲ ಸಪ್ಪ ಇರ್ತಿದ್ದು ಸರ್ ಅವು, ಎಲ್ಲ ಸಪ್ಪ ಇರೋವು.
ಹಾಂ ಸರ್. ಹಾಂ
ಈ ಸಲ ಯಾವ ಗಿಡನಾರ ಹರಿದು ತಿಂದು ನೋಡಿ ಸರ್ ನೀವು, ಎಲ್ಲವೂ ಸಿಹಿ ಅದಾವ ಸರ್.
ಎಲ್ಲ ಸಿಹಿ ಅದಾವ.
ಅದೇನು ಹಿಂದಕ್ಕೇನು ತಿಪ್ಪೆಗೆ ಬೆಳಿತಿದ್ರಲ್ಲ ಸರ್, ಆ ಥರ ಸಿಹಿ ಬರಾಕತ್ತೈತೆ ನೋಡಿ ಸರ್ ಈಗ ಒರಿಜಿನಲ್.
ಹಾಂ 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 ಸಿಹಿ ಬರೋದು ನೋಡಿ. ತಿಪ್ಪೆಗೆ ಬೆಳಿತಿದ್ರೆ ಸಿಹಿ ಇರ್ತಿತ್ತಲ್ಲ, ಆ ಥರ ಈ ವರ್ಷ ಐತಂತ ರೈತರು ಯಾಕೆ ಹೇಳ್ತಾರಂದ್ರೆ ಮಣ್ಣನ್ನ pH neutral ಇಟ್ಕೊಂತೈತಿ.
ಹಾಂ, ಹೌದು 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 ಸರ್.
ಡಾಕ್ಟರ್ ಸರ್ ಹಾಕೋದ್ರಿಂದ ಮಣ್ಣು pH neutral ಇರ್ತೈತಿ. ತಿಪ್ಪೆಗಿರೋಂಥ ಏನು ಸೂಕ್ಷ್ಮಾಣು ಜೀವಿಗಳು ಇರ್ತಾವಲ್ಲ, ಆ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನೊಳಗೆ ಯಥೇಚ್ಛವಾಗಿರೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮತ್ತು ಒಂದು ಸರ್, ಕಟಿಂಗ್ ನಿಮಗೆ ಮೇದಾಗ ಹಚ್ಚಿರಲ್ಲ, ಮೇದ ನಿಮ್ಮ ಜೊತೆಗೆ ಹಚ್ಚಿದಾರ, ಅದಕ್ಕೆ ನಿಮ್ಮದಕ್ಕೆ ಕಟಿಂಗ್
ಹೌದು ಸರ್. ಅಂದರೆ ಅವರು ಗಿಡಗಳು ಎಲ್ಲ ವೈರಸ್ ಬಂದ್ಬಿಟ್ಟವು ಸರ್ ಆಲ್ರೆಡಿ. ನಮ್ಮದು ಹೆಲ್ದಿ ಐತೆ ಸರ್ ಗಿಡ, ಇನ್ನೇ ನಾವು 6 ತಿಂಗಳ ವರ್ಷ ಮಟ್ಟ ಕಟಿಂಗ್ ಮಾಡ್ಬೋದು, ಆ ರೀತಿ ಗಿಡ ಹೆಲ್ದಿ ಐತೆ ಸರ್. ಇದು ನೋಡಿ ಸರ್, ಇದು ಹೆಂಗೈತೆ ನೋಡಿ ಸರ್, ಒಂದು ಚಿಕ್ಕಿಲ್ಲ ಸರ್, ಎಲ್ಲಿ ಚಿಕ್ಕಿಲ್ಲ ಸರ್. ಆಮೇಲೆ ಸ್ಪ್ರೇನು ಕಡಿಮೆ ಮಾಡೀವಿ ಸರ್ ಈ ಸರಿ ನಾವು. Spray doctor soil use ಮಾಡೋದ್ರಿಂದ ರೋಗನೂ ಭಾಳ ಕಡಿಮೆ ಸರ್, ಅದಕ್ಕೆ ರೋಗನೂ ಕಡಿಮೆ ಸರ್.
ರೋಗ ಕಡಿಮೆ.
ಹಾಗಾಗಿ ನಾನು ದಾಳಂಬ್ರಿ ಮಾಡಿನಲ್ಲ ಸರ್, ಇವಾಗ ಒಂದು ಬಯೋಸ್ಟಿಮ್ಯುಲೆಂಟ್ 1 ಲೀಟ್ರ್ ಹಾಕಿನ ಸರ್ 1300 ಸಸಿಗೆ.
ಹ್ಞೂ ಹ್ಞೂ
2.5 ತಿಂಗಳಾಯ್ತು ಸರ್. ಇವಾಗ ಏನೂ ಮಾಡಿಲ್ಲ, ಗ್ರೋತ್ ಏನು ಕಡಿಮೆ ಇಲ್ಲ. ನಮಗೆಲ್ಲ ಬೇರೆದವ್ರ ತೋಟಕ್ಕೆ ನಮ್ಮ ತೋಟಕ್ಕೆ ಟ್ಯಾಲಿ ಮಾಡಿ ನೋಡಿದರೆ ನಮ್ಮದೇ ಚೆನ್ನಾಗಿ ಕಾಣಿಸಕತ್ತೈತೆ ಸರ್.
ಹ್ಞೂ ಸರ್, ಒಟ್ಟಾರೆ ಡಾಕ್ಟರ್ಸ್ ಅಲ್ಲಿ ಯೂಸ್ ಮಾಡಕ್ಕೆ ರೈತರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತಾರೆ ನೀವು?
ನಮ್ಮ ಮನ್ಸಿಗೆ ಚೆನ್ನಾಗೈತಲ್ಲ ಸರ್, ಇಲ್ಲೇ ಕಣ್ಣು ಮುಂದೆನೇ ಐತಲ್ಲ ಸರ್, ಕಾಣ್ತೈತಲ್ಲ ಸರ್. ನಾನೇನು ಮುಚ್ಚು ಮಾಡಿ ಏನು ಮಾಡಿಲ್ಲ ಸರ್, ಎಲ್ಲ ಐತೆ ನೋಡ್ರಿ, ಕಣ್ಣಿಗೆ ಕಾಣ್ತೈತ್ರಿ. ಬೇರೆ ತೋಟ ನೋಡ್ಕೊಂಡು ನೀವು ಟ್ಯಾಲಿ ಮಾಡಿ ನೋಡಿದ್ರು ನಿಮ್ಗೆ ಅದ್ರದ್ದು ನಿಮಗೂ ರಿಸಲ್ಟ್ ಗೊತ್ತಾಗ್ತೈತ್ರಿ.
ಒಟ್ಟು ಖುಷಿ ಅದ್ರಿ ಸರ್ ಇವು.
ಖುಷಿ ಖುಷಿ ಸರ್.
ಹ್ಞೂ ಸತ್ತವರಿಗೆ ರೈತರು ಎಲ್ಲ ಈ ವಿಡಿಯೋ ನೋಡಿದ್ರಲ್ಲ, ಆ ರೈತರು ಯಾವ ರೀತಿ ಬೆಳೆದ್ರಂತ, ರೈತರು ಡಾಕ್ಟರ್ ಸಲಾಗಿ ಬೆಳೆದ ಯಾವ ರೀತಿ ಬೆಳೆದಾರ ಅಂತ ಹೇಳಿ ಆ ರೈತರ ಬಾಯಲ್ಲಿ ನೀವು ಕೇಳಿದ್ರಿ. ತೋಟಕ್ಕೆ ಬಂದು ನಾವು ಮಣ್ಣನ್ನು ಪರೀಕ್ಷೆ ಮಾಡಿದ್ವಿ, ಸಾಯಿಲ್ ಟೆಸ್ಟ್ ಮಾಡೋದು ಒಂದು ನಾವು ತೊಗೊಂಬಂದು ಅದನ್ನು ಟೆಸ್ಟ್ ಮಾಡಿದ್ವಿ. ಟೆಸ್ಟ್ ಮಾಡಿದ ರಿಪೋರ್ಟ್ನಾಗ ಏನೇನು ಬರ್ತಾ, ಏನು ಕಡಿಮೆ ಐತಿ, ಏನು ಹೆಚ್ಚೈತಿ ಅಂತ ಹೇಳಿ ಆ ಸರ್ಗೆ ಮಾಹಿತಿ ಕೊಟ್ಟು ಅದೇ ರೀತಿ ನಾವು ಹಾಕ್ಸಿದ್ವಿ. ತಮಗೂ ಬಂದು ಮಣ್ಣಿನ ಪರೀಕ್ಷೆ ಮಾಡಿ ಒಳ್ಳೆ ಒಂದು ಮಾಹಿತಿ ಬೇಕಾದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ನಿಮಗೆ ನಾವು ಬಂದು ಸಲಹೆಯನ್ನು ಕೊಡ್ತೀವಿ ಸರ್. ಧನ್ಯವಾದಗಳು ಸರ್.
ನಮಸ್ಕಾರ sir, ನಮಸ್ಕಾರ ಸರ್.
Thank you sir.